ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಮಾತಾಡ್ತಿರೋ ಟಾಪಿಕ್ ಯಾವುದಂದ್ರೆ, ಸಾಮಾನ್ಯವಾಗಿ ಗಂಡ ಹೆಂಡತಿ ನಡುವೆ ನಡೆಯುವಂಥದ್ದು ಒಂದು ಸ ಏನು ಇರುತ್ತೆ ಅಂದರೆ, ಒಬ್ಬರಿಗೊಬ್ಬರು ಅಂದರೆ ತಮ್ಮ ಲೈಫ್ ಪಾರ್ಟ್ನರ್ ಏನಿರ್ತಾರೆ ಗಂಡ ಅಥವಾ ಹೆಂಡತಿ, ಅವರನ್ನು ಬೇರೆಯವ್ರ ಜೊತೆಗೆ ಹೋಲಿಕೆ ಮಾಡ್ತಾ ಇರ್ತಾರೆ ಕೆಲವರು, ಅಂದರೆ ಕಂಪ್ಯಾರಿಸನ್. ಇದು ಎಷ್ಟು ಮಟ್ಟಿಗೆ ತಪ್ಪು ಮತ್ತು ಯಾಕೆ ಮಾಡಬಾರ್ದು ಅನ್ನೋದನ್ನು ಒಂದು ಸಣ್ಣ ಡಿಸ್ಕಷನ್ ಮಾಡ್ತಾ ಹೋಗೋಣ. ನಿಮ್ಮ ಸಂಗಾತಿಯನ್ನು ನೀವು ಬೇರೆಯವ್ರ ಜೊತೆ ಹೋಲಿಸ್ತಾ ಇದ್ದರೆ, ಅಂದರೆ ಹೆಂಡತಿಯನ್ನು ಬೇರೆ ಹುಡುಗಿಯರ ಜೊತೆ, ನಿಮ್ಮ ಕೊಲೀಗ್ ಜೊತೆ, ನಿಮ್ಮ ಫ್ರೆಂಡ್ಸ್ ಜೊತೆ ಈ ರೀತಿ ಹೋಲಿಸ್ತಾ ಇದ್ದರೆ, ಅದೇ ಹೆಂಡತಿ ಗಂಡನ ಬೇರೆಯವ್ರ ಜೊತೆ ಹೋಲಿಸ್ತಾ ಇದ್ದರೆ ಏನು ಮೊದಲನೇದಾಗಿ ನಿಮ್ಮ ಸಂಬಂಧ ಹಾಳಾಗುತ್ತೆ. ಇನ್ನೊಂದು, ನಿಮ್ಮ ಸಂಗಾತಿ ಏನಿರ್ತಾರೆ ಅವರ ಆತ್ಮವಿಶ್ವಾಸ ಕುಗ್ಗಿ ಹೋಗುತ್ತೆ. ಮತ್ತು ನಿಮ್ಮ ಮತ್ತು ನಿಮ್ಮ ಸಂಗಾತಿ ಇಬ್ಬರ ಮಾನಸಿಕ ಆರೋಗ್ಯಕ್ಕೆ ಇದು ಒಳ್ಳೆಯದಲ್ಲ. ಏನಕ್ಕೆ ಅಂದರೆ, ಒಂದು ಸಂಬಂಧ ಅನ್ನೋದು ಉಳಿಯೋದೇ ನಂಬಿಕೆ ಮೇಲೆ, ಮತ್ತು ಒಬ್ಬರನ್ನೊಬ್ಬರ ಎಷ್ಟು ನಾವು ರೆಸ್ಪೆಕ್ಟ್ ಮಾಡ್ಕೊಡ್ತೀವಿ, ಗೌರವದಿಂದ ಇರ್ತೀವಿ ಅನ್ನೋದ್ರ ಮೇಲೆ ನಮ್ಮ ಏನಿರುತ್ತೆ ಸಂಬಂಧ ನಿಂತಿರುತ್ತೆ. ಅದೇ ಒಬ್ರಿಗೊಬ್ರು ತುಂಬ ಕಂಪೇರ್ ಮಾಡ್ತಾ ಇದ್ದರೆ, ಬೇರೆಯವ್ರ ಜೊತೆ ಹೋಲಿಸ್ತಾನೆ ಇದ್ದರೆ ಅಲ್ಲಿ ಏನಾಗುತ್ತೆ, ಒಂದೊಂದಾಗೆ ಏನನ್ಸುತ್ತೆ, ನೆಗೆಟಿವಿಟಿ ಬರ್ತಾ ಹೋಗುತ್ತೆ. ಯಾವುದ್ಯಾವುದು ಅಂತ ನೋಡ್ತಾ ಹೋಗೋಣ, ಏನಕ್ಕೋಸ್ಕರ ನೀವು ಕಂಪೇರ್ ಮಾಡಬಾರ್ದು ಅಂತ. ಮೊದಲನೇದಾಗಿ ನಿಮ್ಮ ಸಂಗಾತಿಯಲ್ಲೇ ಒಂಥರ ಕೀಳರಿಮೆ ಹುಟ್ಟಕ್ಕೆ ಶುರುವಾಗುತ್ತೆ, ಅಂದರೆ inferiority ಕಾಂಪ್ಲೆಕ್ಸ್. ನೀವು ಬೇರೆಯವ್ರ ಜೊತೆ ಹೋಲಿಸಿದಾಗ ಅದು ಯಾವುದೇ ವಿಷಯ ಆಗಿರ್ಬೋದು, ಅವರ ಬಣ್ಣ ಆಗಲಿ, ರೂಪ ಆಗಲಿ, ಸ ಮತ್ತು ಸಂಬಳ ಅಥವಾ ಬೇರೆ ಯಾವುದೇ ವಿಷಯ. ಈಗ ಗಂಡಸರಿಗಾದರೆ ಸಂಬಳ ಆಗಿರ್ಬೋದು, ಮನೆ ದೊಡ್ಡದು ಕಟ್ಟಿಲ್ಲ ಅಥವಾ ಬಾಡಿಗೆ ಮನೇಲಿದ್ದೀವಿ, ಅವ್ರು ನೋಡಿ ನಿಮ್ಮ ಫ್ರೆಂಡ್ ನೋಡಿ ಮನೆ ಕಟ್ಟಿದ್ದಾರೆ ಆಲ್ರೆಡಿ, ಈ ರೀತಿ ವಿಷಯಗಳು. ಇನ್ನೊಂದು ಹೆಣ್ಣು ಹೆಂಗಸರಿಗೆ ಸಾಮಾನ್ಯವಾಗಿ ನೋಡು, ನನ್ನ ಫ್ರೆಂಡ್ ಹೆಂಡತಿ ನೋಡು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ, ಅವರು ನೋಡು ಅವ್ರಿಗೂ ಎರಡು ಮಕ್ಕಳಾಗಿದೆ, ಅವ್ರು ತೆಳ್ಳಗಿದ್ದಾರೆ, ನೀನು ದಪ್ಪ ಇದೆಯಾ, ಈ ರೀತಿ ಮಾತುಗಳು. ಅವ್ರು ದಪ್ಪ ಅಂದರೆ ಅವರು ಕೂಡ ನಿನ್ನ ಏಜು, ನೀನು ದಪ್ಪ ಇದೆಯಾ, ಅವ್ರು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ, ನಿನ್ನ ಅಡುಗೆ ಸರಿ ಇಲ್ಲ, ಈ ರೀತಿ ಏನು ಕಂಪ್ಯಾರಿಸನ್ ಬರ್ತಾ ಹೋಗುತ್ತಲ್ಲ, ಸಣ್ಣ ವಿಷಯನೇ ಆಗಿರ್ಬೋದು, ಆದರೆ ಅದು ನಿಮ್ಮ ಸಂಗಾತಿಯಲ್ಲಿ ಆತ್ಮಗೌರವ ಅಂದರೆ ಅವರ ಸ್ವಾಭಿಮಾನಕ್ಕೆ ಹರ್ಟ್ ಆಗುತ್ತೆ. ಆವಾಗ ಏನು ಮಾಡ್ತಾರೆ ಅವರು, ನಾವು ಚೇಂಜ್ ಮಾಡ್ಕೋಬೇಕು ಅಂತ ಮನಸ್ಸಿದ್ರು ಚೇಂಜ್ ಮಾಡ್ಕೊಳ್ಳಲ್ಲ, ಯಾಕಂದರೆ ನೀವು ಬೇರೆಯವ್ರಿಗೆ ಹೋಲಿಸಿರ್ತೀರಲ್ಲ ಅದಕ್ಕೆ. ಇನ್ನೊಂದು, ನಿಮಗೆ ಅವ್ರ ಮೇಲೆ ಗೌರವ ಇಲ್ಲ ಅನ್ನೋದು ಅವ್ರ ಮನಸ್ಸಿಗೆ ಬರುತ್ತೆ, ಅಂದರೆ ನನ್ನನ್ನು ಇವನು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂತ. ಯಾವುದೇ ಸಂಬಂಧ ಗಟ್ಟಿಯಾಗಿ ನಿಲ್ಲೋದೇ ನಾವು ಒಬ್ರಿಗೊಬ್ರು ಎಷ್ಟು ಮಟ್ಟಿಗೆ ರೆಸ್ಪೆಕ್ಟ್ ಕೊಡ್ತೀವಿ ಅನ್ನೋದ್ರ ಮೇಲೆ.
ಗೌರವ ಕೊಡ್ತೀವಿ ಅನ್ನೋದ್ರ ಮೇಲೆ. ಆದರೆ ಇವಾಗ ಏನಾಗುತ್ತೆ, ನನಗೆ ಈ ವ್ಯಕ್ತಿ ಗೌರವ ಕೊಡ್ತಾ ಇಲ್ಲ ಅಂತ ಅವರು ನಿಮಗೆ ಗೌರವ ಕೊಡೋದನ್ನು ನಿಲ್ಲಿಸ್ತಾರೆ. ಇನ್ನೊಂದು, ತುಂಬ ಡಿಫೆನ್ಸಿವ್ ಆಗ್ತಾ ಹೋಗ್ತಾರೆ. ಏನಂದರೆ, ನೀವು ನಿಮಗೆ ಏನಾಗಬೇಕು ಅಂದರೆ, ಫಾರ್ ಎಕ್ಸಾಂಪಲ್ ನಿಮಗೆ ಅಡುಗೆ ಚೆನ್ನಾಗಿಲ್ಲ ಅಂತ ಅನಿಸಿದ್ರೆ, ನನಗೆ ಇನ್ನೊಂದು ಸ್ವಲ್ಪ ಖಾರ ಜಾಸ್ತಿ ಹಾಕು, ಉಪ್ಪು ಜಾಸ್ತಿ ಹಾಕು, ಉಪ್ಪು ಅಂದರೆ ಈ ರೀತಿ ಅಡುಗೆ ಮಾಡು ಅನ್ನೋದನ್ನ ಹೇಳಬೇಕೆ ಹೊರತು, ನನ್ನ ಫ್ರೆಂಡ್ ಹೆಂಡತಿ ಚೆನ್ನಾಗಿ ಮಾಡ್ತಾರೆ, ನಮ್ಮಮ್ಮ ಚೆನ್ನಾಗಿ ಮಾಡ್ತಾರೆ, ನಮ್ಮ ಅತ್ತಿಗೆ ಚೆನ್ನಾಗಿ ಮಾಡ್ತಾರೆ, ನಿನಗೆ ಬರಲ್ಲ ಈ ರೀತಿನೇ ಹೇಳಿದರೆ, ಇಲ್ಲ ನಾನು ಮಾಡೋದೇ ಹೀಗೆ ಅಂತ ಅವ್ರು ಡಿಫೆಂಡ್ ಮಾಡ್ಕೊತಾರೆ. ಅದೇ ರೀತಿ ಹೆಂಡ್ತಿನೂ ಕೂಡ ಬೇರೆಯವ್ರ ಜೊತೆ ಕಂಪೇರ್ ಮಾಡ್ತಾ ಇದ್ದರೆ, ಚೇಂಜ್ ಆಗಬೇಕು ಅಂತ ಮನಸ್ಸಿದ್ರು ಕೂಡ ಗಂಡ ಏನು ಮಾಡಿ, ಇಲ್ಲ ನಾನು ಇರೋದೇ ಹೀಗೆ, ಬೇಕಿದ್ರೆ ಅಡ್ಜಸ್ಟ್ ಮಾಡ್ಕೊ, ಈ ರೀತಿ ಡಿಫೆನ್ಸಿವ್ ಆಗ್ತಾ ಹೋಗ್ತಾರೆ. ಇನ್ನೊಂದು, ನಿಮ್ಮ ಬಗ್ಗೆ ಒಳಗೊಳಗೆ ಒಂದು ರೀತಿ ಕೋಪ ಬೆಳೆಸ್ಕೊಳ್ತಾ ಹೋಗ್ತಾರೆ. ಸೊ ಹೀಗಾಗಿ ಇದು ಏನಾಗುತ್ತೆ, ಮೊದಲನೇದೊಂದು ಲೇಯರ್ ಥರ ಒಂದು ಏನು ಒಂದು ನೆಗೆಟಿವಿಟಿ ಸೃಷ್ಟಿ ಮಾಡಿಬಿಡುತ್ತೆ. ಇನ್ನೊಂದು, ನಿಮ್ಮ ಮನಸ್ಸಲ್ಲಿ ಏನೇನು ಇರುತ್ತೆ ಅಂದರೆ, ಒಂದು ಈ ವಾಸ್ತವಕ್ಕೆ ದೂರವಾಗಿರುವಂಥ ಕೆಲವೊಂದು ನಿರೀಕ್ಷೆಗಳು. ಏನು, ಈಗ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಏನು ನೋಡಿರ್ತೀರಲ್ಲ, ಅದು ಈ ನಾವೇ ಸೋಷಿಯಲ್ ಮೀಡ್ಯಾದಲ್ಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಬೇರೆ ಎಲ್ಲಾದರೂ ಆಗಲಿ ಯಾವ ರೀತಿ ಪಿಕ್ಚರ್ಸ್ನ ಹಾಕ್ತೀವಿ, ಯಾವುದು ಪರ್ಫೆಕ್ಟಾಗಿ ಕಾಣ್ತಾ ಇದೆ ಅದನ್ನು ಹಾಕ್ತೀವಿ. ದಿನಡೀ ನಡೆದಿದ್ದನ್ನು ಎಲ್ಲರೂ ಹಾಕ್ತಾರಾ? ಇಲ್ಲ. ಇಡೀ ನಾವೆಲ್ಲೋ ಟ್ರಿಪ್ಪಿಗೆ ಹೋಗಿರ್ತೀವಿ, ಅದರಲ್ಲಿರೋ ಬೆಸ್ಟ್ ಫೋಟೋಸ್ನ ಮಾತ್ರ ಹಾಕ್ತೀವಿ. ಅದನ್ನು ನೋಡಿ ನೀವು ಅವ್ರು ತುಂಬ ಚೆನ್ನಾಗಿದ್ದಾರೆ, ಅವ್ರಿಗೆ ಭಾಳ ಅಂದರೆ ಹೊಂದಾಣಿಕೆ ಇದೆ ಅನ್ನೋದನ್ನು, ಒಂದು ಪರ್ಫೆಕ್ಟ್ ಕಪಲ್ ಅನ್ನೋದನ್ನು ಬೇರೆಯವರಲ್ಲಿ ನೋಡಿ ನೀವು ಒಂದು ರೀತಿ ವಾಸ್ತವಕ್ಕೆ ದೂರವಾಗಿರೋ ಒಂದು ಒಂದು ಎಕ್ಸ್ಪೆಕ್ಟೇಷನ್ ತಲೆಯಲ್ಲಿ ಇಟ್ಕೊತೀರ. ಈಗ ಫಾರ್ ಎಕ್ಸಾಂಪಲ್, ನೀವು ಕೆಲವೊಂದು ಸೆಲೆಬ್ರಿಟಿಗಳನ್ನೇ ನೋಡಿ, ನೀವು ಅವ್ರನ್ನ ಪರ್ಫೆಕ್ಟ್ ಕಪಲ್ ಥರ ನೋಡ್ತಿರ್ತೀರ. ಯಾಕೆ? ಅವರು ಮೀಡಿಯಾದಲ್ಲಿ ಚೆನ್ನಾಗಿ ಒಳ್ಳೆ ಡಿಸೈನರ್ ಡ್ರೆಸ್ ಹಾಕ್ಕೊಂಡು ನೀಟಾಗಿ ಕ್ಯಾಮ್ರಾ ಮುಂದೆ ನೀಟಾಗಿ ಪೋಸ್ ಕೊಡೋದು, ನಗೋದು. ಯಾಕೆಂದರೆ ಅವ್ರು ಕನ್ನಡಿ ಮುಂದೆ ಪ್ರಾಕ್ಟೀಸ್ ಮಾಡಿರ್ತಾರೆ ಆ ರೀತಿ ಮಾಡೋದನ್ನು. ಅವರನ್ನ ನೀವು ಪರ್ಫೆಕ್ಟ್ ಕಪಲ್ ಅಂತ ನಿರೀಕ್ಷೆ ಮಾಡಿಕೊಂಡು ಅದನ್ನು ನಿಮ್ಮ ನಿಜ ಜೀವನದಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಿದರೆ ಅದೇನಾಗುತ್ತೆ? ಜೀವನದಲ್ಲಿ ಆ ರೀತಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಪರ್ಫೆಕ್ಟಾಗಿ, ಪರ್ಫೆಕ್ಟ್ ಹೆಂಡತಿ, ಪರ್ಫೆಕ್ಟ್ ಗಂಡ, ಪರ್ಫೆಕ್ಟ್ ಮಕ್ಕಳು ಇರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಅದು ಒಂದು ರೀತಿ ವಾಸ್ತವಕ್ಕೆ ದೂರವಾಗಿರುವಂಥ ನಿರೀಕ್ಷೆಗಳನ್ನ ನಿಮ್ಮ ತಲೆ ಒಳಗೆ ತುಂಬಿಡುತ್ತೆ. ಇನ್ನೊಂದು, ಒಬ್ರಿಗೊಬ್ರು ನಂಬಿಕೆ ಹೊರಟೋಗುತ್ತೆ. ಓ, ಇವರು ಬೇರೆ ಬರೀ ಬೇರೆಯವ್ರನ್ನೇ ನೋಡ್ತಾ ಇರ್ತಾರೆ, ಓ ನನ್ನ ಗಂಡ ಬೇರೆ ಫ್ರೆಂಡ್ಸ್ ಮನೆಗೆ ಹೋದರೆ ಫ್ರೆಂಡ್ ಮಾತಾಡ್ಸಲ್ಲ, ಅವ್ರ ಹೆಂಡತಿ ನೋಡ್ಕೊಂಬರ್ತಾರೆ, ಆ ರೀತಿ ಅವರಿಗೆ ನಮ್ ನಂಬಿಕೆ ಇರೋದಿಲ್ಲ ನಿಮ್ಮ ಮೇಲೆ.
ಅದೇ ರೀತಿ ಹೆಂಡತಿ ಮೇಲೂ ಅಷ್ಟೇ, ನೀವು ತುಂಬ ಗಂಡನ್ನ ಬೇರೆಯವ್ರ ಜೊತೆ ಕಂಪೇರ್ ಮಾಡ್ತಾಯಿದ್ರೆ, ಇವಳೇನಕ್ಕೆ ಬೇರೆ ಗಂಡಸನ್ನೇ ನೋಡ್ತಾ ಇರ್ತಾಳೆ ಅಂದರೆ ಇವಳು ಫ್ರೆಂಡ್ಸ್ನ ಮಾತಾಡ್ಸೋಕೆ ಹೋಗಲ್ವಾ, ಬೇರೆಯವ್ರನ್ನ ಗಂಡಂದ್ರು ನೋಡೋಕೆ ಹೋಗ್ತಾಳ ಅನ್ನೋದು ಒಂದು ರೀತಿ ವಿಚಿತ್ರವಾಗಿ ಇದು ಇದು ನಿಮಗೆ ಇದು ಅಸಂಬದ್ಧ ಅಂತ ಅನ್ನಿಸ್ಬೋದು. ಆದರೆ ನೀವೇ ಆ ಕಂಪೇರಿಟಿವ್ ನೀವು ಕಂಪೇರ್ ಮಾಡಿದಾಗ ನೀವು ನಿಮ್ಮ ಹೆಂಡತಿಯ ಅಥವಾ ಗಂಡನ ಸ್ಥಾನದಲ್ಲಿ ನಿಂತ್ಕೊಂಡು ನೋಡಿ, ಇವ್ರ ಫ್ರೆಂಡ್ ಜೊತೆ ಮಾತಾಡೋಕೆ ಹೋಗ್ತಾರಾ, ಅವ್ರ ಹೆಂಡತಿ ನೋಡೋಕೆ ಹೋಗ್ತಾರಾ ಅಂತ ಅನ್ಸುತ್ತೋ ಇಲ್ವೋ? ಸೊ ಈ ರೀತಿ ನಿಮ್ಮ ನಡುವಿನ ಒಂದು ನಂಬಿಕೆ ಏನಿರುತ್ತೆ ಅದು ನಾಶ ಆಗ್ತಾ ಹೋಗುತ್ತೆ. ಇನ್ನೊಂದು, ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡೋಕ್ಕೆ ನಿಮ್ಮ ಸಂಗಾತಿನೂ ಶುರು ಮಾಡ್ತೀರಾ, ನೀವು ಶುರು ಮಾಡ್ತೀರಾ. ಏನಂದರೆ, ಓ ನಾನು ಎಷ್ಟೇ ಹೇಳಿದ್ರು ಇವಳು ಕೇಳಲ್ಲ. ನೀವು ಫಸ್ಟ್ ಆಫ್ ಆಲ್ ನೀವು ಕಂಪ್ಯಾರಿಸನ್ ಮಾಡಿಬಿಟ್ಟು ನೆಗೆಟಿವ್ ಆಗೇ ಹೇಳ್ತಾ ಇರ್ತೀರ. ಸೊ ಅವರು ಅದನ್ನು ನೆಗೆಟಿವ್ ಆಗಿ ಯೋಚನೆ ಮಾಡಿ ತಾನು ಮಾಡಲ್ಲ, ತಾನು ಚೇಂಜ್ ಆಗಲ್ಲ ಅಂತ ಅವರು ಕೂಡ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತಾರೆ. ಹಾಗಾಗಿ ಬರ್ತಾ ಬರ್ತಾ ಸಂಬಂಧದಲ್ಲಿ ಒಂದು ರೀತಿ ಏನಂತ ಹುಳಿ ಕದ್ರಕ್ಕೆ ಶುರುವಾಗ್ಬಿಡುತ್ತೆ. ಇನ್ನೊಂದು, ಆಲ್ರೆಡಿ ಒಬ್ಬ ಉತ್ತಮ ವ್ಯಕ್ತಿನ ನೀವು ಕಳ್ಕೊಂಡು ಬಿಡ್ತೀರಾ. ಏನಂದರೆ ಅವ್ರು ಅಂದರೆ ನೀವು ಇವಾಗ ಅವ್ರನ್ನ ಮದುವೆ ಆಗಿದ್ರೆ ಇಷ್ಟಪಟ್ಟಿದ್ದೀರಾ ಅಂದರೆ ಅವ್ರಲ್ಲಿ ಯಾವುದೋ ಒಂದು ಒಳ್ಳೆ ಗುಣ ಇರುತ್ತೆ ತಾನೆ. ಆ ಒಳ್ಳೆ ಗುಣ ನೋಡಿಬಿಟ್ಟೆ ನೀವು ಮದುವೆ ಆಗಿದ್ದೀರಾ, ಅವ್ರ ಜೊತೆಗಿದ್ದೀರಾ. ನೀವು ಈ ರೀತಿ ಕಂಪೇರ್ ಮಾಡೋದ್ರಿಂದ ನೀವು ಯಾವುದೋ ಒಂದು ಎರಡು ಕೆಟ್ಟ ಗುಣಗಳಿಂದ ಅವ್ರನ್ನ ಕಂಪೇರ್ ಮಾಡ್ತಿರೋದ್ರಿಂದ ಅವರಲ್ಲಿ ಆಲ್ರೆಡಿ ಇರುವಂಥ ಒಳ್ಳೆ ಗುಣಗಳನ್ನು ಅವರು ಕಳ್ಕೊಂಡ್ಬಿಡ್ತಾರೆ. ಫಾರ್ ಎಕ್ಸಾಂಪಲ್, ಅವರು ನಿಮ್ಮ ಹೆಂಡತಿ ಇವಾಗ ನೋಡೋಕ್ಕೆ ಸ್ವಲ್ಪ ದಪ್ಪ ಇದ್ದಾರೆ ಅಂತ ಅಂದ್ಕೊಳ್ಳಿ, ತುಂಬ ದಪ್ಪ ಇದ್ದಾರೆ. ಆದರೆ ಅವರು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ, ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ಮನೆಗೆ ಬಂದಿರೋ ಗೆಸ್ಟ್ನ ಚೆನ್ನಾಗಿ ನೋಡ್ತಾರೆ ನೋಡ್ಕೊಳ್ತಾರೆ, ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ತಾರೆ. ಒಂದೇ ಒಂದು ನೆಗೆಟಿವ್ ಏನಂದರೆ ಅವ್ರು ದಪ್ಪ ಇದ್ದಾರೆ. ನೀವು ಅದನ್ನೇ ಯಾವಾಗಲೂ ಕುಟುಕ್ತಾ, ನೀನು ದಪ್ಪ, ನೀನು ದಪ್ಪ, ನೀನು ದಪ್ಪ ಅಂದರೆ ಮೊದಲನೇದಾಗಿ ಅವ್ರ ಮನಸ್ಸಲ್ಲಿ ನೆಗೆಟಿವಿಟಿ ಬರುತ್ತೆ. ಆಮೇಲೆ ಅವರು ತಮ್ಮ ಈಗ ಮಾಡ್ತಾ ಇರೋದು ಚೆನ್ನಾಗಿ ಅಡುಗೆ ಮಾಡ್ತಾ ಮಾಡುವಂಥ ಒಂದು ಗುಣನೂ ಕಳ್ಕೊ, ಯಾಕೆಂದರೆ ಅವ್ರು ಆಲ್ರೆಡಿ ನೆಗೆಟಿವ್ ಆಗಿ ಯೋಚನೆ ಮಾಡೋಕ್ಕೆ ಶುರು ಮಾಡಿ, ಇವ್ರಿಗೋಸ್ಕರ ನಾನು ಯಾಕೆ ಇಷ್ಟು ಕಷ್ಟಪಡಬೇಕು ಆ ರೀತಿ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಆಮೇಲೆ ನಿಮ್ಮ ಮೇಲಿನ ಸಿಟ್ಟನ್ನ ನಿಮ್ಮ ತಂದೆ ತಾಯಿ ಮೇಲೆ, ಮಕ್ಕಳ ಮೇಲೂ ಹಾಕ್ತಾ ಹಾಕಕ್ಕೆ ಶುರು ಮಾಡ್ತಾರೆ. ಆಮೇಲೆ ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಮನೆಗೆ ಬಂದರೂ ಅದು ಇಷ್ಟ ಆಗಲ್ಲ ಅವರಿಗೆ. ಆ ರೀತಿ ಅಂದರೆ ಒಂದಕ್ಕೊಂದಕ್ಕೆ ಲಿಂಕ್ ಆಗ್ತಾ ಹೋಗುತ್ತೆ. ಇರುವ ಉತ್ತಮವಾದ ಒಳ್ಳೆ ಗುಣಗಳನ್ನೂ ಕೂಡ ಅವರು ಕಳ್ಕೊಳ್ತಾ ಹೋಗ್ತಾರೆ. ಇದು ನಿಮಗೂ ಕೂಡ ಒಳ್ಳೆಯದಲ್ಲ. ಯಾಕೆಂದರೆ ಫಾರ್ ಎಕ್ಸಾಂಪಲ್, ನೀವು ಬೇರೆ ಯಾರನ್ನೋ ನಿಮ್ಮ ನಿಮಗೀಗ ಹೊಸದಾಗಿ ಕೊಲೀಗ್ ಬಂದಿರೋರ್ನೋ ಯಾರನ್ನೋ ನಿಮ್ಮ ಹೆಂಡತಿಗೆ ಕಂಪೇರ್ ಮಾಡ್ಕೊತಿದ್ದೀರಾ ಅಂತ ಅಂದ್ಕೊಳ್ಳಿ. ಸೊ ಅದರಿಂದಲೇ ನಿಮ್ಮ ಸಂತೋಷವನ್ನು ಕೂಡ ಹಾಳು. ಅವರೆಷ್ಟು ಪರ್ಫೆಕ್ಟ್ ಆಗಿದ್ದಾರೆ, ಅವರೆಷ್ಟು ಚೆನ್ನಾಗಿದ್ದಾರೆ, ಅವರೆಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅದನ್ನೇ ನೀವು ಯೋಚನೆ ಮಾಡಿ ಮಾಡಿ ಒಂದು ನಿಮ್ಮ ಹೆಂಡತಿಯ ಜೊತೆಗೆ ಕ ಇರ್ಬೋದಂಥ ಸಂತೋಷದ ಒಂದು ಏನು ಟೈಮ್ ಇರುತ್ತೆ ಅದನ್ನೇ ನೀವು ಕಳೆಯೋದಿಲ್ಲ. ಬಂದ ತಕ್ಷಣ ಮನೇಲಿ ಜಗಳ ಮಾಡ್ತೀರಾ. ಇನ್ನೊಂದು, ನೀವು ಏನನ್ನು ಈಗ ನಾವು ಆಫೀಸಿಗೆ ಮನೇಲಿದ್ದಂಗೆ ಹೋಗ್ತೀವಾ? ಇಲ್ಲ. ಮನೇಲಿ ಅವ್ರು ಹೇಗಿರ್ತಾರೆ ಅನ್ನೋದು ನಿಮಗೆ ಗೊತ್ತಿದೆಯಾ? ಇಲ್ಲ. ಅವ್ರ ಮನೇಲಿ ಅವ್ರ ಗಂಡನ ಜೊತೆ ಎಷ್ಟು ಜಗಳ ಮಾಡ್ತಾರೆ ಅನ್ನೋದು ನಿಮಗೆ ಗೊತ್ತಿದೆಯಾ? ಇಲ್ಲ. ಅಂದರೆ ಒಬ್ಬ ವ್ಯಕ್ತಿಯ ಒಂದು ಮುಖ ಮಾತ್ರ ನಾವು ನೋಡಿರ್ತೀವಿ ಸಮಾಜದಲ್ಲಿ ಹೊರಗಡೆ ಬಂದಾಗ, ಒಂದೇ ಒಂದು ರೀತಿಯ ಮುಖ ಮಾತ್ರ ನಾವು ನೋಡಿರ್ತೀವಿ, ಅವರಲ್ಲಿರೋ ಕೆಟ್ಟ ಗುಣಗಳನ್ನು ನಾವು ನೋಡಿರಲ್ಲ. ಇನ್ನೊಂದು, ನಿಮ್ಮಲ್ಲೇ ಒಂದು ಅತೃಪ್ತಿ ಬಂದ್ಬಿಡುತ್ತೆ. ಅಂದರೆ ಅವರು ಸರಿ ಇದ್ದಾರೆ, ಇವರು ಸರಿ ಇದ್ದಾರೆ, ನನಗೊಬ್ನಿಗೆ ಹಿಂಗಾಗಿದೆ, ನನಗೊಬ್ನಿಗೆ ಇಂಥವ್ರು ಸಿಕ್ಕಿದ್ದಾರೆ, ಅಥವಾ ನನಗೊಬ್ಳಿಗೆ ಇಂಥ ಗಂಡ ಸಿಕ್ಕಿದ್ದಾನೆ, ಆ ರೀತಿ ನಿಮ್ಮಲ್ಲೇ ಒಂದು ಅತೃಪ್ತಿ ಬರ್ತಾ ಇರುತ್ತೆ. ಆಮೇಲೆ ನಿಮಗೂ ಅದು ಕಾನ್ಫಿಡೆನ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಅಯ್ಯೋ ನನ್ನ ಗಂಡ ಚೆನ್ನಾಗಿಲ್ಲ, ನನ್ನ ಹೆಂಡತಿ ಚೆನ್ನಾಗಿಲ್ಲ, ಇವ್ರ ಜೊತೆ ಹೋಗಿ ಅಂದರೆ ಹೊರಗಡೆ ಹೋದಾಗೆಲ್ಲ ಇವ್ರ ಜೊತೆ ಹೋಗ್ಲಿಕ್ಕೆ ಕಿರಿಕಿರಿ ಆಗುತ್ತೆ, ಆ ರೀತಿ ನಿಮ್ಮ ಮನ್ಸಲ್ಲಿ ಬರೋಕ್ಕೆ ಶುರು ಆಗುತ್ತೆ. ಹಾಗಾದರೆ ಹೋಲಿಕೆ ಮಾಡಬಾರ್ದು. ಏನು ಮೊದಲನೇದಾಗಿ ಏನು ಅರ್ಥ ಮಾಡ್ಕೋಬೇಕು ಅಂದರೆ, ಪ್ರತಿ ವ್ಯಕ್ತಿನೂ ಯಾವ ರೀತಿ ಗುಲಾಬಿ ಹೂವಲ್ಲಿ ಹೂವು ಇರುತ್ತೆ ಮುಳ್ಳು ಇರುತ್ತೋ ಅದೇ ರೀತಿ ಪ್ರತಿ ವ್ಯಕ್ತಿನೂ ಒಂದು ಪ್ಯಾಕೇಜ್ ಆಗಿ ಬರ್ತಾನೆ. ಅಂದರೆ ಬರೀ ಒಳ್ಳೆಯ ಗುಣಗಳಿರುವಂಥ ವ್ಯಕ್ತಿ ಮಾತ್ರ ಬರ್ತಾನೆ, ಕೆಟ್ಟ ಗುಣಗಳು ಇರಲೇಬಾರ್ದು ಅಂತ ನಿಮ್ಗೆ ಹೇಳೋಕ್ಕಾಗಲ್ಲ. ನಿಮಗೆ ಎಂತಹ ಗುಣಗಳು ಬೇಕು ಅದನ್ನು ನೀವು ಆರಿಸ್ಕೋಬೇಕು. ಅಂದರೆ ನಿಮ್ಮಲ್ಲಿ ನಿಮ್ಮ ಹೆಂಡತಿಯಲ್ಲಿ ಯಾವ ಗುಣ ಚೆನ್ನಾಗಿ ನಿಮ್ಗೆ ಅನಿಸುತ್ತೆ ಅದನ್ನು ನೀವು ಹೊಗಳಕ್ಕೆ ಶುರು ಮಾಡಿ. ಫಾರ್ ಎಕ್ಸಾಂಪಲ್, ಏನು ಅವ್ರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀವಿ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯ ಕಣೆ ಅಂತ ಒಂದ್ಸತಿ ಹೊಗಳಿ. ನೀನು ಫಾರ್ ಎಕ್ಸಾಂಪಲ್ ಅವ್ರ ಕೆಟ್ಟ ಗುಣ ಏನು ಅಂದರೆ ನಿಮಗೆ ಅನಿಸುವಂಥ ನೆಗೆಟಿವ್ ಗುಣ ಅಂದರೆ ಏನು? ಮೋಸ್ಟ್ಲಿ ಅವರು ದಪ್ಪ ಇದ್ದಾರಾ, ಇನ್ನೊಂದು ಸ್ವಲ್ಪ ಹೆಲ್ದಿಯಾಗಿ ಮಾಡಿ, ನಾವು ಒಂದು ಸ್ವಲ್ಪ ಫಿಟ್ನೆಸ್ ಮೇಂಟೈನ್ ಮಾಡೋಣ. This see this is positive way ಅಲ್ವಾ? ನೋಡು ಅವ್ರು ನೋಡು ಎಷ್ಟು ತೆಳ್ಳಗಿದ್ದಾರೆ, ನೀನು ನೋಡು ಎಷ್ಟು ದಪ್ಪ ಇದೆಯಾ ಅನ್ನೋದಕ್ಕಿಂತ ಏನು ನೋಡೆ ನಾವಿಬ್ಬರು ಇನ್ಮೇಲೆ ಫಿಟ್ನೆಸ್ನ ಮೇಂಟೈನ್ ಮಾಡೋಣ, ನಾವು ಸ್ವಲ್ಪ ಡಯಟ್ ಇದು ಮಾಡೋಣ, ನಾವಿಬ್ಬರು ಇನ್ಮೇಲೆ ವಾಕಿಂಗ್ ಹೋಗೋಣ, ದಿನ ಬೆಳಗ್ಗೆ ಮಾರ್ನಿಂಗ್ ಇಲ್ಲ ಈವ್ನಿಂಗ್ ವಾಕಿಂಗ್ ಹೋಗೋಣ, ರಾತ್ರಿ ಸಲಾಡ್ ಜಾಸ್ತಿ ತಿನ್ನೋಣ, ಇದು this is positive. ಇನ್ನೊಂದು ಏನಂದರೆ ಇಡೀ ವ್ಯಕ್ತಿತ್ವನ ನಾವು ಸ್ವೀಕಾರ ಮಾಡಬೇಕಾಗುತ್ತೆ. ಬರೀ ಅವ್ರ ಒಳ್ಳೆ ಗುಣ ಮಾತ್ರ ಬೇಕು, ಕೆಟ್ಟ ಗುಣ ನನಗೆ ಬೇಡ ಅಂತ ಹೇಳೋಕ್ಕಾಗಲ್ಲ. ನೀವು ಒಬ್ಬ ವ್ಯಕ್ತಿನ ಸ್ವೀಕಾರ ಮಾಡಿದ್ಮೇಲೆ ಇಡೀ ವ್ಯಕ್ತಿನ ನೀವು ಸ್ವೀಕಾರ ಮಾಡಬೇಕಾಗುತ್ತೆ. ಅವರಲ್ಲಿ ಕೆಲವೊಂದು ಕೆಟ್ಟ ಗುಣಗಳಿದ್ದರೂ ಅವರಿಗೆ ಅದನ್ನು ಹೇಳಿ, ಅಂದರೆ ಒಂದು ಪಾಸಿಟಿವ್ ಆಗಿ ಹೇಳಿ ನೀವು ಅದನ್ನು ಸರಿ ಮಾಡಬೇಕೇ ಹೊರತು ಅದನ್ನು ಜಗಳ ಆಡಿ ಬೇರೆಯವರಿಗೆ ಹೋಲಿಕೆ ಮಾಡಿ ನೆಗೆಟಿವ್ ಆಗಿ ಮಾಡ್ಲಿಕ್ಕೆ ಹೋದರೆ ಅದು ಇನ್ನೂ ಉಲ್ಬಣ ಆಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ. ಆಮೇಲೆ ನಿಮಗೆ ಏನು ಬೇಕು ಅನ್ನೋದನ್ನು ನೀವು ನೇರವಾಗಿ ಹೇಳೋ ಹೇಳೋದು ಉತ್ತಮ ಹೊರತು ಯಾವುದು ಸರಿ ಇಲ್ಲ ಅನ್ನೋದ ಹೇಳೋದು ಸರಿಯಲ್ಲ. ಅಂದರೆ ನಿಮಗೆ ಯಾವ ಗುಣಗಳು ಬೇಕು ಅನ್ನೋದನ್ನು ಸ್ಪೆಸಿಫೈ ಮಾಡಿ. ಇನ್ಮೇಲೆ ನಾವಿಬ್ಬರು ಎಕ್ಸಸೈಸ್ ಮಾಡೋಣ, ಫಿಟ್ಟಾಗಿರೋಣ, ಇದು ಒಂದು ಪಾಸಿಟಿವ್ ನೋಟು. ನೆಗೆಟಿವ್ ಆಗಿ ಹೆಂಗೆ ಹೇಳ್ಬೋದು, ನೀನು ಎಷ್ಟು ದಪ್ಪ ಇದೆಯಾ ಒಂದು ಕನ್ನಡಿ ನೋಡ್ಕೊ, this is negative. ಅಂದರೆ ನೀವು ಬೇಡದೇ ಇರೋದನ್ನು ಹೇಳಬೇಡಿ. ನೀವು ಅವ್ರ ನೀವು ಅವ್ರು ಅವ್ರಿಗೆ ಫ್ಯಾಟ್ ನೀನಂದ್ರೆ ದಪ್ಪ ಇದೆಯಾ ಅನ್ನೋದ್ರ ಬಗ್ಗೆ ಫೋಕಸ್ ಕೊಡಬೇಡಿ. ನಾವು ಫಿಟ್ ಆಗಿರಬೇಕು, ನಾವು ಹೆಲ್ದಿ ಆಗಿರಬೇಕು, ಅದ್ರ ಬಗ್ಗೆ ಫೋಕಸ್ ಕೊಡಬೇಕು.
ಫಾರ್ ಎಕ್ಸಾಂಪಲ್, ಅವ್ರು ಅಡುಗೆನೇ ಚೆನ್ನಾಗಿ ಮಾಡಲ್ಲ ಅಂತ ಇಟ್ಕೊಳ್ಳಿ. ನನಗೆ ಅಂದರೆ ಅವ್ರು ಚೆನ್ನಾಗಿ ಮಾಡ್ತಾರೆ, ಇವ್ರು ಚೆನ್ನಾಗಿ ಮಾಡ್ತಾರೆ ಅನ್ನೋದ್ರ ಬದಲು ನೋಡಿ, ನನಗೆ ಆ ಅಡುಗೆಲಿ ಒಂದು ಸ್ವಲ್ಪ ಸ್ಪೈಸಸ್ ಜಾಸ್ತಿ ಇರಬೇಕು, ಉಪ್ಪು ಕಡಿಮೆ ಇರಬೇಕು, ಈ ರೀತಿ ಸ್ಪೈಸಸ್ ನನಗೆ ಇಷ್ಟ ಆಗುತ್ತೆ, ಈ ರೀತಿ ತರಕಾರಿಗಳು ನನಗೆ ಇಷ್ಟ ಆಗುತ್ತೆ, ಅದನ್ನು ಹಾಕಿ. ಅಂದರೆ ನಿಮಗೆ ಏನು ಬೇಕು ಅನ್ನೋದ್ರ ಬಗ್ಗೆ ಜಾಸ್ತಿ ಗಮನ ಕೊಡಿ. ಇನ್ನೊಂದು ತುಂಬ ಮುಖ್ಯವಾಗಿರೋದಂದರೆ ಗಂಡ ಹೆಂಡತಿಯಲ್ಲಿ ಗ್ರೋಯಿಂಗ್ ಅಪ್ ಟುಗೆದರ್ ಅಂತ. ಅಂದರೆ ಯಾವ ಒಳ್ಳೆ ಕ್ವಾಲಿಟಿ ನಿಮ್ಮ ಹೆಂಡತಿಯಲ್ಲಿ ನಿಮಗೆ ಬೇಕೋ ಅದನ್ನು ನೀವು ಬೆಳೆಸ್ಕೋಬೇಕು. ಅವ್ರು ಇನ್ನೂ ಪೇಷನ್ಸ್ ಆಗಿರ್ಬೇಕಾ, ನೀವು ಪೇಷನ್ಸ್ನ ಬೆಳೆಸ್ಕೋಬೇಕು. ಅವ್ರು ಎಕ್ಸಸೈಸ್ ಮಾಡಬೇಕಾ, ನೀವು ಜೊತೆಗೆ ಎಕ್ಸಸೈಸ್ ಮಾಡಬೇಕು. ಈ ರೀತಿ ಅಂದರೆ ಇದನ್ನೇ ಜೊತೆಗೆ ಬೆಳೆಯೋದು ಅಂತ ಹೇಳ್ತಾರಲ್ಲ, ಈ ರೀತಿ ನೀವು ನಿಮ್ಮ ಸಂಗಾತಿಯನ್ನು ಕೈ ಹಿಡಿದು ಕರ್ಕೊಂಡು ಹೋಗ್ಬೇಕೇ ಹೊರತು ಅವ್ರನ್ನ ಆ ದಾರಿಲಿ ತಳ್ಳಕ್ಕೆ ಹೋಗ್ತೀನಿ ಅಂದರೆ ಸಾಧ್ಯ ಆಗಲ್ಲ. ಸೊ ಇದಿಷ್ಟು ಗಂಡ ಹೆಂಡತಿ ನಡುವೆ ಕಂಪ್ಯಾರಿಸನ್ ಬಂದರೆ ಯಾವ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನನ್ನ ಅಭಿಪ್ರಾಯ. ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋನ ಯಾವ ಟಾಪಿಕ್ ಮೇಲೆ ಮಾಡಬೇಕು ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. Thank you so much for watching.